ಈಗ ಸಹಜವಾದಂಥ ಒಂದು ಪ್ರಕ್ರಿಯೆ ಇದು. ಇದರಲ್ಲಿ ಯಾವುದೋ ಒಂದು ದೊಡ್ಡ ವಿಸ್ಮಯ ಅಥವಾ ಅಪರೂಪ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಅಲ್ಲ. ಯಾಕಂದರೆ ಗ್ರಹಣಗಳು ಪ್ರತಿ ತಿಂಗಳು ಕೂಡ ಗ್ರಹಣಗಳು ನಡೀತಾ ಇರುತ್ತೆ. ಆದರೆ ಇದು ಯಾಕೆ ಅಂತ ಹೇಳಿದ್ರೆ ಗರಿಷ್ಠ ಅವಧಿಯಲ್ಲಿ ನಾವು ಇದನ್ನು ಕಣ್ತುಂಬಿಕೊಳ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟು ವಿಶೇಷವಾದಂಥ ಒಂದು ಪ್ರಾಮುಖ್ಯತೆಯನ್ನು ಕೊಡಲಾಗ್ತಾ ಇದೆ. ನೋಡಿ, ಈಗ ಮತ್ತಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ ಹಂಚ್ಕೊಳ್ತೇನೆ ನಾನು. ಅಶೋಕ್ ಸರ್ ಇದ್ದಾರೆ. ಅಶೋಕ್ ಸರ್, ಈಗ ಓವರ್ ಆಲ್ ಈ ಚಂದ್ರಗ್ರಹಣ ಏನಿದೆ 82 ಗಂಟೆ ಇರುತ್ತೆ ಅಂತ ಹೇಳಿ ನೋಡ್ತಾ ಇದ್ವಿ, ಮತ್ತು ಭಾರತದಲ್ಲಿ ಒಂದು 42 ಗಂಟೆ ಗೋಚರ ಆಗುತ್ತೆ ಅಂತೇಳಿ. ಅಷ್ಟೇ ಸಮಯ ಯಾಕೆ ಸರ್ ಇದು ಗೋಚರ ಆಗೋದು ಅನ್ನೋದು ನನ್ನ ಪ್ರಶ್ನೆ.
82 ಗಂಟೆಗಳು ಅಲ್ಲ, ಇದು 82 ನಿಮಿಷಗಳಿರುತ್ತೆ.
ಕರೆಕ್ಟ್, ಸಾರಿ ಸಾರಿ, ಹೌದು ಹೌದು ಹೌದು,
ಅಂದ್ರೆ ಎಲ್ಲಿ ಗ್ರಹಣ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿ ಸುಮಾರು 1 hour 22 minutes ವರೆಗೂ ಇದು ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಯಾಕೆಂದ್ರೆ ಸಮ್ ಟೈಮ್ಸ್ ಇದು 3.5 ಗಂಟೆಗಳು ಕಾಲನೂ ಇರ್ಬೋದು.
ಹ್ಞೂ
It all depends sir. ಹೇಗಿರುತ್ತೆ ಅಂದ್ರೆ, ಈಗ ಸೂರ್ಯನ ಕಕ್ಷಾಪಾತ ಏನಿದೆ ಅಲ್ಲ, ಸಾರಿ, ಚಂದ್ರನ ಕಕ್ಷಾಪಾತ ಇದೆಯಲ್ಲ, ಅದು ಅಂಡಾಕಾರವಾಗಿದೆ, ಸಂಪೂರ್ಣವಾಗಿ ಗೋಳಾಕಾರ ಇಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಕೆಲವೊಂದು ಅಲ್ಲಿ ಚಂದ್ರ ಭೂಮಿಗೆ ತುಂಬಾ ಹತ್ತಿರದಲ್ಲಿ ಬರ್ತಾನೆ.
ಹ್ಞೂ ಹ್ಞೂ
ಅವಾಗ 3,56,000 ಕಿಲೋಮೀಟರ್ ಸಮೀಪ ಇರ್ತಾನೆ.
ಓಕೆ.
ಭೂಮಿಯಿಂದ ದೂರ ಹೋದಾಗ ಸುಮಾರು 4,07,000 ಕಿಲೋಮೀಟರ್ ದೂರದಲ್ಲಿರ್ತಾನೆ.
ಹ್ಞೂ
ಈಗ 4,07,000 ಕಿಲೋಮೀಟರ್ ದೂರದಲ್ಲಿರುವಾಗ ಅವಾಗ ಆ ಭೂಮಿ ನೆರಳು ಚಂದ್ರನ ಮೇಲೆ ಬೀಳ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಅವಾಗ ಕೇವಲ 1.5 ಗಂಟೆ ಅಥವಾ 1 ಗಂಟೆ 10 ನಿಮಿಷ 20 ನಿಮಿಷ ಮಾತ್ರ ಅದು ಗ್ರಹಣ ಆಗುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ಚಂದ್ರ ತುಂಬಾ ಸಮೀಪ ಇರ್ತಾನೆ, ಪೆರೆಗಿ ಅಂತ ಹೇಳ್ತೀವಿ, ಅಪೇಜಿ ಮತ್ತು ಪೆರೆಗಿ ಅಂತ ತಿಳ್ಕೊಂಡು, ಪೆರೆಗಿ ಅಂತಂದಾಗ ತುಂಬಾ ಸಮೀಪದಲ್ಲಿರುವಾಗ ಅವಾಗ ಏನಾಗುತ್ತೆ, ಹೆಚ್ಚು ಹೊತ್ತು ಗ್ರಹಣ ಹಿಡಿತದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸುಮಾರು 3 ತಾಸಿಂದ 3.5 ತಾಸುವರೆಗೂ ಆಗ್ತಕ್ಕಂಥ ಸಂಭವಗಳು ಈ ಹಿಂದಿನ ಹಿಸ್ಟ್ರಿಯಲ್ಲಿ ಇದ್ದಾವೆ.
ಹ್ಞೂ ಓಕೆ.
ಸೊ ಇದಕ್ಕೆ ಏನು ಇದು ಕಕ್ಷಾಪಾತ ಮತ್ತು ಅದು ಆರ್ಬಿಟಲ್ ಪ್ಲೇನ್ ಇರ್ತಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ.
ಹ್ಞೂ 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 ಸರ್, ಈಗ ಇನ್ನೊಂದು ಪ್ರಶ್ನೆ. ಈಗ ಈ ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದಾಗಿ ಹಗಲು ಮತ್ತು ರಾತ್ರಿಯಲ್ಲಿ ಏನಾದರೂ ವ್ಯತ್ಯಾಸಗಳಾಗ್ಬೋದಾ? ಆ ಕಡೆ ಈ ಕಡೆ ಏನಾದರೂ ಒಂದು ಗಂಟೆ ಹೆಚ್ಚು ಒಂದು ಗಂಟೆ ಕಡಿಮೆ ಈ ರೀತಿ ಬದಲಾವಣೆಗಳಾಗುವುದಾ ಅಂತೇಳಿ?
ಇದರಿಂದ ಏನು ಅಂತ ಏನು ಮೇಜರ್ ಬದಲಾವಣೆಗಳು ಆಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದು ಸುಮಾರು ಚಂದ್ರ ಸುಮಾರು ದೂರಲ್ಲಿ ಇರ್ತಕ್ಕಂಥದ್ದು.
ಕರೆಕ್ಟ್.
ಆ ಭೂಮಿ ಕಕ್ಷೆ, ಭೂಮಿ ದೈನಂದಿನ ಚಲನೆ ಮತ್ತು ವಾರ್ಷಿಕ ಚಲನೆ ಅವೇ ಬೇರೆ ಇರೋದ್ರಿಂದ ಇದಕ್ಕೆ ಹಗಲು ರಾತ್ರಿಯಲ್ಲಾಗ್ಲಿ ಕಾಲಗಳಲ್ಲಾಗ್ಲಿ ಯಾವುದೇ ಬದಲಾವಣೆ ಜಾಸ್ತಿ ಆಗಲ್ಲ.
ಹ್ಞೂ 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 ಈಗ ಬರಿಗಣ್ಣಿಂದ ನೋಡಬಹುದು ಅಥವಾ ನೋಡಬಾರ್ದು ಅನ್ನುವಂತಹ ಪ್ರಶ್ನೆ ಬಂದಾಗ ಟೆಲಿಸ್ಕೋಪನ್ನೇ ಬಳಕೆ ಮಾಡಬೇಕಾ, ಅಥವಾ ನೇರವಾಗಿ ಹೊರಗಡೆ ಟೆರೆಸ್ ಮೇಲೆ ಬಂದು ನಾವು ನೋಡಿದರೆ ಅಥವಾ ಒಂದು ಕಿರಣಗಳು ಪರಿಣಾಮವನ್ನು ಬೀರುತ್ತೆ ಕಣ್ಣಿನ ಮೇಲೆ, ಈ ರೀತಿ ಚರ್ಚೆಗಳು ಬಂದಾಗ ಅದಕ್ಕೆ ಉತ್ತರ ಏನು ಸರ್?
ಇದು ಸ್ಟಾರ್ ಅಲ್ಲ, ಅಂದ್ರೆ ನಕ್ಷತ್ರ ಅಲ್ಲ.
ಓಕೆ. ಹ್ಞೂ
ಇದು ಸೂರ್ಯನಿಂದ ಪಡೆದಿರ್ತಕ್ಕಂಥ ಬೆಳಕನ್ನ ಅದು ಪ್ರತಿಫಲಿಸಿ ಅದು ನಮಗೆ ಚಂದ್ರ ಒಂದು ಹಾಲಿನ ಆಕಾರದಲ್ಲಿ ಕಾಣಿಸ್ತದೆ.
ಹ್ಞೂ ಹೌದು. ಹ್ಞೂ
ಹೀಗಾಗಿ ಇದು ನಕ್ಷತ್ರ ಅಲ್ಲದೆ ಇರೋದ್ರಿಂದ ಇದನ್ನ ಬರಿಗಣ್ಣಿನಿಂದ ನೋಡ್ಬೋದು.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ಸಹಿತ ತೊಂದರೆ ಆಗುವಂತ ಏನೋ
ಹ್ಞೂ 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 ಹ್ಞೂ
ಟೆಲಿಸ್ಕೋಪ್ ಯಾಕೆ ಬಳಸ್ಬೇಕು ಅಂತಂದ್ರೆ ಒಂದು ಕ್ಲಿಯರ್ ವ್ಯೂ ಕಾಣೋದಕ್ಕೋಸ್ಕರ.
ಹ್ಞೂ Correct correct.
ಯಾಕಂದ್ರೆ ದೂರದಲ್ಲಿರ್ತಕ್ಕಂಥ ಒಂದು ಏನೋ ಕಾರ್ಯ ಇದು, ಒಂದು ಚಟುವಟಿಕೆ ಆಗ್ತಾ ಇರೋದ್ರಿಂದ ದೂರ ಏನೋ ಇದು ಮೆಗ್ನಿಫೈಯರ್ ಯೂಸ್ ಮಾಡ್ಕೊಂಡಾಗ್ಲಿ ಅಥವಾ ಈ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಕೊಂಡು ನೋಡೋದ್ರಿಂದ
ಹ್ಞೂ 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 ಹ್ಞೂ
ಅನುಭವ ಆಗುತ್ತೆ.
ನಿಜ.
ಆ ದೃಷ್ಟಿಯಿಂದ ಇವುಗಳನ್ನ ಬಳಸ್ಬೋದು.
ಹ್ಞೂ ಹ್ಞೂ
ಅದು ಹೊರತುಪಡಿಸಿ ಪರಿಗಣನೆಯಿಂದ ನೋಡಬಹುದು.
ಹ್ಞೂ
ಸದ್ಯಕ್ಕೆ ವಾತಾವರಣದಲ್ಲಿ ನಮ್ಮ ಇಡೀ ಏನು ಭಾರತಾದ್ಯಂತ ಈ ಮನ್ಸೂನ್ ಪರೇಡ್ ಇರೋದ್ರಿಂದ ಮೋಡ ಕವಿದ ವಾತಾವರಣ ಇರುತ್ತೆ, ಕ್ಲೌಡಿ ವೆದರ್ ಇರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಈಗ ಏನು ಈ ಇವೆಂಟ್ ಕಾಣತಕ್ಕಂಥದ್ದು ತುಂಬಾ ವಿರಳ.
ಹ್ಞೂ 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 ಹ್ಞೂ
ಕೆಲವೊಬ್ಬರಿಗೆ ಕಾಣಿಸ್ಬೋದು, ಬಟ್ ಮೇಜಾರಿಟಿ ಕಾಣಿಸೋದು ತುಂಬಾ ಕಷ್ಟ
ಹ್ಞೂ ಹ್ಞೂ ಹ್ಞೂ
ಮನ್ಸೂನ್ ವೆದರ್ ಇರೋದ್ರಿಂದ.
ಹೌದು ಸರ್. ಸಮಯದಲ್ಲಿ ಏನಾದರೂ ಬದಲಾವಣೆಗಳ, ಈಗ ಬೇರೆ ಬೇರೆ ದೇಶಗಳ ಈಗ ಸಮಯ ಅಲ್ಲಿ ನಮ್ಮಲ್ಲಿ ರಾತ್ರಿ ಇದ್ದರೆ ಕೆಲವು ಕಡೆ ಹಗಲಿರುತ್ತೆ, ಬಟ್ ನಮ್ಮ ದೇಶದಲ್ಲಿ ಭಾರತದಲ್ಲಿ ನೋಡಿದ್ರೆ ಬೆಂಗಳೂರಿನಲ್ಲಿ ಬೇರೆ ಟೈಮು ಅಥವಾ ಮುಂಬೈನಲ್ಲಿ ಬೇರೆ ಟೈಮು ಅಥವಾ ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ರಾಜ್ಯಗಳು, ಈಗ ತಮಿಳುನಾಡಲ್ಲಿ ಬೇರೆ ಟೈಮ್, ಆ ಟೈಮ್ ಏನಾದರೂ ಬದಲಾವಣೆಗಳಾಗುತ್ತಾ ಅಂತ?
ಖಂಡಿತವಾಗಿ ಆಗತ್ತೆ ಬದಲಾವಣೆ.
ಹ್ಞೂ ಹ್ಞೂ
ಯಾಕಂದ್ರೆ ಭೂಮಿ ಹೇಗಿದೆ ಅಂದ್ರೆ ದುಂಡದಾಗಿದೆ, ಚಂದ್ರನೂ ದುಂಡಾಗಿದ್ದಾನೆ.
ಹೌದು. ಹ್ಞೂ
ಹೀಗಿರೋದ್ರಿಂದ ಇದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಹ್ಞೂ
ನೀವು ಈವ್ನಿಂಗ್ ಪರೇಡ್ ಅಂದ್ರೆ ಯಾವಾಗ ಚಂದ್ರೋದಯ ಆಗ್ತದಲ್ಲ, ಎಸ್ಪೆಷಲಿ ಈ eastern part of European countries, ಆಮೇಲೆ eastern parts of African countries,
ಹಾಂ ಹಾಂ ಹ್ಞೂ ಹೌದು.
ಅವರು 6 ಗಂಟೆ 6:30ರಿಂದ ನೋಡ್ತಾನೆ ಇದ್ದಾರೆ. ನಮ್ಮ ಇಂಡಿಯನ್ ಟೈಮ್ ಪ್ರಕಾರ ನಾನು ಹೇಳ್ತಾ ಇರೋದು.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ನಮ್ಮಲ್ಲಿ 6 ಗಂಟೆ ಅಂತ ನಾವು ಹೇಳ್ಕೊಂಡಾಗ ಅಲ್ಲಿ ಆಲ್ರೆಡಿ ಅವರು ಎಕ್ಲಿಪ್ಸ್ ಅನ್ನ ನೋಡೋದಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಎಕ್ಲಿಪ್ಸ್ ಅವ್ರಿಗೆ ಕ್ಲಾರಿಟಿ ಇರಂಗಿಲ್ಲ, ಅದು ಆಕ್ಚುಲಿ ಎಡ್ಜ್ ಪಾರ್ಟ್ ಅಲ್ಲಿ ಆಗುತ್ತೆ.
ಹ್ಞೂ
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಹಾಗೇ ಮುಂದುವರಿತಾ ಬರುತ್ತದೆ.
ಹ್ಞೂ
ಈ ಕಡೆ ಈ ಗಲ್ಫ್ ಕಂಟ್ರೀಸ್ ದಾಟ್ಕೊಂಡು ನಮ್ಮ ಇಂಡಿಯಾಕ್ಕೆ ಬರ್ಬೇಕಂತಂದ್ರೆ 11:30 ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮಗೆ 11:30ಗೆ ಗ್ರಹಣ ಗೋಚರ ಆಗುತ್ತೆ.
ಹ್ಞೂ
ಅಂದ್ರೆ 82 ನಿಮಿಷಗಳು ಅಂತಂದ್ರೆ ಆಲ್ಮೋಸ್ಟ್ 1 hour 22 hours ಅಂತ ನಾವು ಕನ್ಸಿಡರ್ ಮಾಡ್ಬೋದು.
ಹ್ಮ್ ಹ್ಮ್
ಅಷ್ಟುವರೆಗೂ ಅಂದ್ರೆ 12 ಗಂಟೆ 52 ನಿಮಿಷಗಳವರೆಗೂ ಸಹಿತ ಇದು ಗ್ರಹಣ ಗೋಚರಣೆ ಆಗುತ್ತದೆ ನಮ್ಮ ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಇಂಡಿಯನ್ ಏನು ನಮ್ಮ ನಾರ್ತ್ ಇಂಡಿಯಾದಿಂದ ಹಿಡ್ಕೊಂಡು ಸೌತ್ ಇಂಡಿಯಾ ಆಗಿರ್ಬೋದು.
ಹ್ಮ್
ಬಟ್ ತಾವು ಹೇಳಿದಾಗ ನೀವು ನಮಗೆ ಭಾರತ ಇರತಕ್ಕಂಥದ್ದು ಈ ರನ್ ಆಫ್ ಕಚ್ ಅಂತ ಹೇಳ್ತೀವಿ, ಗುಜರಾತ್, ಅಲ್ಲಿಂದ ಹಿಡ್ಕೊಂಡು ಅರುಣಾಚಲ ಪ್ರದೇಶ ಅಥವಾ ಮಿಜೋರಾಂ ಅಂತ ನೀವು ತೆಗೆದುಕೊಂಡಾಗ ನಮಗೆ ಆಕ್ಚುಲಿ ಕಾಲ ಆಲ್ಮೋಸ್ಟ್ ಒಂದು ತಾಸು, ಒಂದೂವರೆ ತಾಸು ಅಥವಾ 1.75 ಗಂಟೆ ಡಿಫ್ರೆನ್ಸ್ ಬರುತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಬಟ್ ನಾವು ಈ Indian mean standard time IST, Indian standard time ವಾರಣಾಸಿಯಲ್ಲಿ ಹಾದೋಗೋದ್ರಿಂದ
ಹ್ಮ್ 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 ಹೌದು.
ನಿಜಕ್ಕೂ ಅದು ವೇರಿಯೇಷನ್ ಆಗೇ ಆಗ್ತದೆ.
ಹಾಂ ಹಾಂ ಹಾಂ
ಈಗ ಫಸ್ಟ್ ಅದು ನಮಗೆ ಕಾಣ್ತಕ್ಕಂಥದ್ದು ಗುಜರಾತ್, ಗುಜರಾತಲ್ಲಿ ಇರ್ತಕ್ಕಂಥ ಜನಕ್ಕೆ, ರಾಜಸ್ಥಾನ ಇರ್ತಕ್ಕಂಥ ಜನಕ್ಕೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಮಧ್ಯಪ್ರದೇಶಕ್ಕೆ, ತದನಂತರ ಜಾರ್ಖಂಡ್, ಆಮೇಲೆ ಬಿಹಾರ, ಆಮೇಲೆ ಅಸ್ಸಾಮು, ಆಮೇಲೆ ಕೊನೆಗೆ ಅದು ಇದನ್ನಾಗ್ತಕ್ಕಂಥದ್ದು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್, ಏನು 8 ಸ್ಟೇಟ್ಸ್ ಇದಾವಲ್ಲ, ಅದು ಮಿಜೋರಾಂ ಆಗಿರ್ಬೋದು, ಅದು ಅರುಣಾಚಲ ಪ್ರದೇಶ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಮೇಘಾಲಯ ಆಗಿರ್ಬೋದು, ತ್ರಿಪುರ
ಹ್ಮ್ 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 ಹ್ಮ್
ಆಗುತ್ತೆ.
ಹ್ಮ್
ಕೊನೆಗೆ ಮೇ ಬಿ ಮಾರ್ನಿಂಗ್ ಟೈಮ್ದಲ್ಲಿ ಈ ಹಾಂಗ್ಕಾಂಗ್ ಆಗಿರ್ಬೋದು, ಈಸ್ಟರ್ನ್ ಪಾರ್ಟ್ ಆಫ್ ಏನು ಏಷ್ಯನ್ ಕಂಟ್ರೀಸ್, ಇವನ್ ಸಿಂಗಪುರ್, ಅಲ್ಲೆಲ್ಲ ಏನಾಗುತ್ತೆ ಅಂತಂದ್ರೆ ಮಾರ್ನಿಂಗ್ ಟೈಮ್ದಲ್ಲಿ ಅವ್ರು ನೋಡೋಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಮೋರ್ ಆರ್ ಲೆಸ್ ಆಫ್ಟರ್ ಸುಮಾರು 1 ಗಂಟೆ ಆದ ನಂತರ, 12 ಗಂಟೆ ಆದ ನಂತರ ಅವರು ನೋಡ್ಬೋದು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ವೇರಿಯೇಷನ್ ಆಗುತ್ತೆ ಇದು.
Correct
ಎಲ್ಲರೂ ಒಟ್ಟು ಎಟ್ ಎ ಟೈಮ್ ನೋಡಕ್ಕೆ, ಎಲ್ಲರೂ ಎಟ್ ಎ ಟೈಮ್ ನೋಡಕ್ಕಾಗಲ್ಲ.
correct correct correct. ಸರ್, ಇನ್ನೊಂದು.